ಯಾರೋ ಬಂದು ಹೇಳಿದ್ರು ಈ ಥರ ನಿಮ್ಮ ಹೆಸರೇನು ರೆಡ್ಡಿ ಅಂತ, ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ, ಅದು ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್ ಒಂದು ನಿಮಿಷ, ನಾನು ಹೇಳೋದು ಒಂದು ನಿಮಿಷ, ನಾನು ಹೇಳೋದು ಕೇಳ್ಬೇಕು, ಆಮೇಲೆ ಮಾತಾಡಿ. ಬಿಡಿ.
50 ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ. ಇವರು ಮಿನಿಸ್ಟ್ರಿಗೆ ಅನ್ಲಾಯ್ ಕಣ.
ನೀವು ಫೋನಲ್ಲಿ ಏನು ಮಾತಾಡಿದ್ ಕೇಳಿಸ್ಕೊಂಡಿದ್ದೀರಾ? ಹೇಳಿ, ನಾನು ಹೇಳೋದು ಕೇಳಬೇಕು, ನಾನು ಹೇಳೋದು ಮೊದಲೇ ಕೇಳಬೇಕು, ಮೊದಲೇ.
बराए मेहरबानी इस से दरख्वास्त है कि प्रोग्राम
और बीच में जगह खाली है ना, वहाँ चलो मेहरबानी से। और ऊपर भी जगह खाली है, और थोड़ा खवातीन है, जगह छोड़ दो, बच्चा के नौजवान थोड़ा पीछे पीछे आ जाओ भाई।
माहौल को ना बिगाड़े, प्रोग्राम के माहौल को ना बिगाड़े।
తప్పు చేయడం రాజా రాజంగా ఉన్నారు.
ನೀನಪ್ಪ ಬೆಳಿಗ್ಗೆ ಮಾತಾಡ್ದ ಒಂದು ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಿದೆ ಸರ್ ನಿನ್ನೆ.
ಬರ್ಲಿರಲ್ವಾ? ನಿಮ್ಮ ಜಮೀನು ಒಬ್ಬನೇ ಮಾತಾಡ್ಬೇಕಲ್ವಾ?
ಹ್ಞೂ ಸರ್.
ಆಯ್ತು, ನೀವು ಮಾತಾಡಿ, ಮಾತಾಡಿ ನಿಮ್ಗೆ ಇವತ್ತು ಒಂದು ನಿಮಿಷ, ಇವತ್ತು ಬಾಗ್ಯಪ್ಪನ ಇರ್ತಾರೆ ಅಲ್ಲಿ ತನಕ ನೀವು ಮಾತಾಡಿ, ಕಮ್ಯುನಿಕೇಟ್ ಮಾಡ್ತೀವಿ.
ನನಗೆ ನ್ಯಾಯ ಕೊಡ್ಸಿ ಸರ್.
ನೀವು ಹೋಗಿ ನಿಮ್ಮ ಕತೆ ಅಂತ ನಿಮ್ಗೆ ಹೇಳ್ತೀವಿ. ಅರ್ಥ ಆಯ್ತಾ?
ಬಾಯಲ್ಲಿ ಮಾತ್ರ ತಗೊಂಡು ಬಂದಿದ್ರೆ
ಅಲ್ಲಮ್ಮ, ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಿರೋದಲ್ವಾ? ಇನ್ನೇನು ಮತ್ತೆ?
ನನಗೆ ನ್ಯಾಯ ಹಣ ಅವ್ರ ರಿಲೇಷನ್ ಅಲ್ಲ, ನಮ್ ದುಡ್ಡು ನಮ್ಗೆ ಕೊಡಿದ್ರೆ ರೈತರು ಕೊಟ್ಬಿಟ್ಟೆ ನಾನು ಕೈ ತೊಳ್ಕೊಂತೀನಿ.
ಒಂದ್ ನಿಮಿಷ. ಇವತ್ತೇ ಹೇಳ್ತಿರೋದಪ್ಪ ನಾನು, ಬೈಬಲ್ ವಿಚಾರ ನಿಲ್ರಿ, ಅವ್ರು ಮಾತಾಡಿ 5 ನಿಮಿಷ ಮಾತಾಡ್ಬೇಕಂತ ಹೇಳಿ ನೀವು ಆಯ್ತು, ಮತ್ತೆ ಅದಕ್ಕೆ ಈ ಥರ ಮಾಡ್ಬಾರ್ದು. ದಯವಿಟ್ಟು ಕರ್ಕೊಂಡೋಗಿ ಹೋಗಿ
ಏನ್ ಮಾಡ್ದೆ ಸರ್ ನಾನು?
ಮಾತಾಡ್ಬೇಕೇನಪ್ಪ ನೀನು? ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಸುಮ್ರು.
ಹ್ಞೂ ಸರ್, ಮಾತಾಡ್ಬೇಕು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.